ಕಾಂಗ್ರೆಸ್ಸಿನ ಯಾವತ್ತಾವತ್ತು ರಾಜ್ಯ ಸರ್ಕಾರದಲ್ಲಿ ಬರ್ತದೋ ಅವತ್ತಿಂದ ಕೆಂಪೇಗೌಡರ ವಿರೋಧಿ ಕೆಲಸನೇ ಮಾಡ್ಕೊಂಬರ್ತಾ ಇದ್ದಾರೆ. ಕಳೆದ 13ರಲ್ಲಿ ಸನ್ಮಾನ್ಯ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಿದ್ದರು. ಅವತ್ತು ಸಹಿತ ಬೆಂಗಳೂರನ್ನ ಮೂರು ಭಾಗ ಒಡೆಯೋದಕ್ಕೆ, ಮೂರು ಭಾಗ ಮಾಡೋದಕ್ಕೆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ಇವತ್ತು ನಮ್ಮ ಮಧ್ಯದಲ್ಲಿ ಸನ್ಮಾನ್ಯ ಅನಂತಕುಮಾರ್ ಅವರು ಇಲ್ಲ. ಅನಂತಕುಮಾರ್ ಅವ್ರನ್ನ ನೆನೆಬೇಕಾಗಿತ್ತು, ನೆನೆಯುವಂಥ ಸಂದರ್ಭ ಇವತ್ತು ಬಂದಿದೆ ಅಂತ ನಾನು ಭಾವಿಸಿದ್ದೀನಿ. ಸದಾನಂದ ಗೌಡರು ಲಾ ಮಿನಿಸ್ಟರ್ ಆಗಿದ್ದರು. ಆ ಪ್ರಸ್ತಾವನೆಯನ್ನು ವಾಪಸ್ ಕಳಿಸಿದ್ರು, ಮುಖಭಂಗ ಆಯಿತು. ಇವತ್ತು ಆ ಸಾಹಸಕ್ಕೆ ಕಾಂಗ್ರೆಸ್ಸಿನ ಮಹಾನ್ ಮಹಾನ್ ನಾಯಕರು ಕೈ ಹಾಕಿ 5 ಭಾಗನ ಕೆಂಪೇಗೌಡರನ್ನೇ ಚಿದ್ರ ಚಿದ್ರ, ಕೆಂಪೇಗೌಡರು 4 ಗೋಪುರ ಕಟ್ಟಿದ್ರು, ಇವರು ಇನ್ನೊಂದು ಗೋಪುರ ಜಾಸ್ತಿ ಮಾಡೋಕೆ ಕೊಟ್ಬಿಟ್ಟವ್ರೆ. ಇವ್ರಿಗೇನು ಆಸಕ್ತಿ ಇದೆ ಅಂದರೆ ಕೆಂಪೇಗೌಡರಿಗಿನ್ನ ಭಾಳ ಉತ್ತಮವಾದ ಕೆಲಸ ಮಾಡುವಂಥ ಜನ ಇದ್ದಾರೆ ಇವತ್ತು. ಕೆಂಪೇಗೌಡರಿಗಿನ್ನ ದಾಟಿ ಇನ್ನು ಯಥೇಚ್ಛವಾಗಿ ಬೆಳವಣಿಗೆ ಮಾಡೋಕ್ಕೆ ಹೊರಟವ್ರೆ. ಇದು ಮೂರ್ಖತನ, ಈ ಕಾಂಗ್ರೆಸ್ಸಿನ ದುರಹಂಕಾರದ ಪರಮಾವಧಿ, ಕಾಂಗ್ರೆಸ್ಸಿನ ಅವರ ಒಂದು ಅಸ್ತಿತ್ವಕ್ಕೆ ಧಕ್ಕೆ ಬರುವಂಥದ್ದಕ್ಕೆ ಕೆಂಪೇಗೌಡರಿಗೆ ಕೈ ಹಾಕಿದ್ದಾರೆ. ಅದು ಬೆಂಗಳೂರು ವಿಶ್ವಮಟ್ಟದಲ್ಲೇ ಕೆಂಪೇಗೌಡರನ್ನ ನಾಡು, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರು ಇವರು ಚಿದ್ರ ಚಿದ್ರ ಮಾಡೋದಕ್ಕೆ ಕೊಟ್ಟಿರೋದು ಯಶಸ್ವಿ ಆಗಲ್ಲ. ಇವರಿಗೆ ಬೆಂಗಳೂರಿನ ನಾಗರಿಕರು ಇತಿಹಾಸನೇ ಇವತ್ತು ಮುಗಿಸೋ ಕೊಟ್ಟಿದ್ದಾರೆ. ಬೆಂಗಳೂರು ಕಟ್ಟಂಥ ಕೆಂಪೇಗೌಡರ ಇತಿಹಾಸನೇ ಇವತ್ತು ಮುಗಿಸೋ ಕೊಟ್ಟಿದ್ದಾರೆ. ಇವರೇ ಮುಗ್ದೋಗ್ತಾರೆ. ಕಾಂಗ್ರೆಸ್ ಯಾವಾಗ ಯಾವಾಗ ಬೆಂಗಳೂರು ಒಡೆಯೋದಕ್ಕೆ ಕೈ ಹಾಕಿರ್ತಾರೆ ಅವತ್ತೆಲ್ಲ ಮುಂದಿನ ಚುನಾವಣೆಯಲ್ಲಿ ಮುಗಿದೋಗಿದ್ದಾರೆ. ಇದು ಮುದ್ದೆ ಮುಗಿದೋಗಿರ್ತಕ್ಕಂಥ ಅಧ್ಯಾಯಕ್ಕೆ ಇವತ್ತು ಬಂದಿದ್ದಾರೆ. ಇವ್ರಿಗೇನಾದ್ರೂ ಧೈರ್ಯ ಇದ್ದರೆ, ಬೆಂಗಳೂರು ಬಗ್ಗೆ ವಿಶ್ವಾಸ ಇದ್ದರೆ, ಮಾನವೀಯತೆ ಇದ್ದರೆ ಬೆಂಗಳೂರನ್ನ ಕೆಂಪೇಗೌಡರು ಕಟ್ಟಿರೋ ನಗರನ ಹಂಗೆ ಉಳಿಬೇಕು, ಅಖಂಡ ಬೆಂಗಳೂರಾಗೇ ಉಳಿಬೇಕು. ಆಯ್ತಪ್ಪ, ರಾಜ್ಯದಲ್ಲಿ ಒಬ್ಬರೇ ಮುಖ್ಯಮಂತ್ರಿಗಳು ಬೇಕು ನಿಮಗೆ, ಉಪಮುಖ್ಯಮಂತ್ರಿಗಳು ಬೇಕು. ಯಾಕೆ ಬೆಂಗಳೂರು 5 ಜನ ಮಂತ್ರಿ ಮೇಯರ್ಗಳಾಗಬೇಕು?
ಮೇಯರ್ ಕರೆಕ್ಟ್, 9 ಜನಕ್ಕೆ ಉದ್ದೇಶ.
ಏನಕ್ಕೆ ಬೇಕು? ದೇಶದಲ್ಲಿ ಒಬ್ಬರೇ ಪ್ರಧಾನಮಂತ್ರಿಗಳು, ದೇಶನೇ ನಡೆಸ್ಬೋದು, ರಾಜ್ಯ ನಡೆಸ್ಬೋದು. ಬೆಂಗಳೂರು ನಡ್ಸೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂದರೆ ಬಿಟ್ಬಿಡಿ. ನಾವೊಂದು ಚಾಲೆಂಜಾಗಿ ಹೇಳ್ತೀನಿ ಇವತ್ತು, ನಾನೇನೂ ಇಲ್ಲ, ಬರೀ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗಿ 2013-14ರಲ್ಲಿ ಒಂದೇ ದಿವಸ 198 ವಾರ್ಡ್ಗೆ ಟೆಂಡ್ರ್ ಕರೆಯೋದಕ್ಕೆ ಕೊಟ್ವಿ, ಆದೇಶ ಮಾಡಿದ್ವಿ. ಒಂದೇ ದಿನ ವರ್ಕ್ ಆರ್ಡ್ರ್ ಕೊಡಿಸಿದ್ವಿ. ಬೆಂಗಳೂರು 198 ವಾರ್ಡು ಸಮಗ್ರ ಅಭಿವೃದ್ಧಿಗೆ ಒತ್ತು ಕೊಟ್ವಿ. ಯಾವತ್ತು ಆ ದಿವಸದಲ್ಲಿ ಯಾಕೆ ಫ್ಲಡ್ ಆಗಲಿಲ್ಲ?
ಯಾಕೆ ಬೆಂಗಳೂರು ಅನಾಹುತ ಆಗಲಿಲ್ಲ? ನಿಮಗೆ ಇಚ್ಛಾಶಕ್ತಿ ಇಲ್ಲ, ಬೆಂಗಳೂರು ಬಗ್ಗೆ ಕಾಳಜಿ ಇಲ್ಲ. ಬೆಂಗಳೂರನ್ನ ಒಡಿಬೇಕು, ಒಡೆದು ನೀವು ಅಧಿಕಾರ ಆಳಬೇಕು ಅನ್ನೋದೊಂದೇ ದೃಷ್ಟಿ. ಕೆಂಪೇಗೌಡರು ಅದರದಲ್ಲ ದೃಷ್ಟಿ, ಬೆಂಗಳೂರು ದೂರದೃಷ್ಟಿ ಇಟ್ಕೊಂಡಿದ್ರು. ಆ ದೂರದೃಷ್ಟಿಗೆ ಇವತ್ತು ಮರೀಚಿಕೆ ಆಗ್ತಾಯಿದ್ದೀರಿ. ದೂರದೃಷ್ಟಿಗೆ ಇವತ್ತು ನೀವು ಆ ಶಾಪಕ್ಕೆ ಗುರಿ ಆಗ್ತೀರಿ. ಆ ಶಾಪ ನಿಮಗೆ ಕಾಂಗ್ರೆಸ್ಗೆ ತಟ್ಟುತ್ತದೆ. ಆ ತಟ್ಟಿಸ್ಕೊಂಡು ನೀವು ಮನೆಗೆ ಹೋಗುವಂಥ ದಿನ ಮುಂದಿನ ದಿನದಲ್ಲಿ ಬೆಂಗಳೂರು ನಾಗರಿಕರು ಕೊಡ್ತಾರೆ. ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಧೈರ್ಯ, ತಾಕತ್ತು, ವಿಶ್ವಾಸ ಬೆಂಗಳೂರಿಗಿದ್ರೆ ಚುನಾವಣೆ ಮಾಡಿ, ನಿಮ್ಮ ಅಭಿವೃದ್ಧಿನ ಹೇಳಿ, ಬೆಂಗಳೂರು ಹಂಗೆ ಉಳಿಸ್ಕೊಂಡು ಚುನಾವಣೆಗೆ ಹೋಗಿ ಜನ ತಕ್ಕ ಪಾಠ ನಿಮಗೆ ಕಲಿಸ್ತಾರೆ. ಇಲ್ಲ ಅಂದರೆ ಜನ 5 ಬೇಕು ಅಂತ ಹೇಳಿ ಬಯಸಿದರೆ ನೀವು ಮಾಡಿ. ಯಾರು ಕೇಳಿದ್ರು ನಿಮ್ಮನ್ನು? ನಿಮಗೆ ವಿಶ್ವಾಸ ಇಲ್ಲ. ಬೆಂಗಳೂರು ನಾಗರಿಕರಿಗೆ ದ್ರೋಹ ಮಾಡುವಂಥ ಕೆಲಸ, ಬೆಂಗಳೂರು ನಾಗರಿಕರಿಗೆ ನೀವು ಮೂಲಭೂತ ಸೌಕರ್ಯ ಕೊಡುವಂಥದ್ದಕ್ಕೆ ಚಿಂತನೆ ಇಲ್ಲ, ಕಾಳಜಿ ಇಲ್ಲ. ನಿಮಗೊಂದೇ ಅಜೆಂಡಾ, ಕೆರಿಬೇಕು ಅಂದರೆ ಬರೀ ಎಲ್ಲೆಲ್ಲಿ ಇಂಜಿನಿಯರ್ಗಳು, ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳ ಹತ್ರ ಅವ್ರ ಪಾಪ ಮಣ್ಣು ಕೆಲಸ ಮಾಡೋದವ್ರು ಬಿಟ್ಬಿಡ್ಬೇಕು. ಫಸ್ಟು ನಿಮಗೆ ದಕ್ಷಿಣ ಇಟ್ಬಿಟ್ಟು ಆಮೇಲೆ ಹೋಗ್ಬೇಕು ಅವರು ಗುದ್ಲಿ ಪೂಜೆಗೆ, ಆಮೇಲೆ ಹೋಗ್ಬೇಕು ಪಿಕಾಸಿ ತೊಗೊಂಡು, ಆಮೇಲೆ ಹೋಗ್ಬೇಕು ಆರೆ ತೊಗೊಂಡು, ಆಮೇಲೆ ಹೋಗ್ಬೇಕು ಚನ್ಕೆ ತೊಗೊಂಡು, ಫಸ್ಟು ನಿಮ್ಮದು ಕೊಟ್ಬಿಡ್ಬೇಕು ಕಾಣಿಕೆ. ಅಂಥ ದೃಷ್ಟಿಲಿ ಇವತ್ತು ಬೆಂಗಳೂರು ಬಂದು ನಿಂತಿದೆ. ಇದನ್ನು ನಾನು ಖಂಡಿಸ್ತೀನಿ. ಭಾರತೀಯ ಜನತಾ ಪಾರ್ಟಿನೂ ಸಹಿತ ಈಗಾಗಲೇ ನಿನ್ನೆನೂ ಸಹಿತ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ದಾರೆ, ನಾವು ಬೆಂಗಳೂರು ವಿಭಜನೆ ಮಾಡೋದಕ್ಕೆ ಬಿಡಲ್ಲ ಅಂತ. Bharatiya Janata Party agenda, Bharatiya Janata Party ಗುರಿ ಕೆಂಪೇಗೌಡರ ನಾಡನ್ನು ಉಳಿಸ್ಕೊಳ್ಳುವಂಥದ್ದಕ್ಕೆ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಮುಂದೆ ಏನು ಹೋರಾಟ ಮಾಡ್ತೀರಾ ಸರ್?
100% ಕಾನೂನಾತ್ಮಕವೂ ಆಗ್ತದೆ. ಈಗಾಗಲೇ ನ್ಯಾಯಾಲಯದಲ್ಲಿ ಅನೇಕ ಜನ ನಾಗಾಭರಣ ಅವರನ್ನು ಸಹಿತ ಗ್ರೇಟರ್ ಬೆಂಗಳೂರು ಬೇಡ ಅಂತೇಳಿ ಈಗಾಗಲೇ ನ್ಯಾಯಾಲಯದ ಮೊರೆನೂ ಹೋಗಿದ್ದಾರೆ. ಅನೇಕ ಎಲ್ಲರೂ ಇವರು ಬೆಂಗಳೂರು ನಾಗರಿಕರು ಹೋಗ್ತಾ ಇದ್ದಾರೆ. ಅದಕ್ಕೆ ಇವರಿಗೆ ಮುಖಭಂಗ ಆಗ್ತದೆ, ಇವರಿಗೆ ಚಿಮಾರಿ ಆಗ್ತಾರೆ, ಇವರಿಗೆ ಮಾನ ಮರ್ಯಾದೆನ ಬೀದಿಲಿ ಬೆಂಗಳೂರು ನಾಗರಿಕರ ಜನ ಕಲಿಸ್ತಾರೆ ತಕ್ಕ ಪಾಠ. IT BT ಸಿಟಿಗೆ ಕೆಟ್ಟ ಹೆಸರು ತರೋದಕ್ಕೆ ಹೊರಡ್ತಾರೆ. ಆ ಕೆಟ್ಟ ಹೆಸರಿಗೆ ಅವರೇ ಕೆಟ್ಟ ಹೆಸರು ತೊಗೊಂಡು ಮನೆಗೆ ಹೋಗ್ತಾರೆ.